ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. Welcome to my YouTube channel. ಹಾಗಾದರೆ ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾವಿವತ್ತು ಹೋಗ್ತಾ ಇದ್ದೀವಿ, ನಮ್ಮ ಬಾಗಲಕೋಟೆಯಲ್ಲಿ ಕಣಿವೆ ವೀರಭದ್ರೇಶ್ವರ ಜಾತ್ರೆ ಇದೆ.
ಅಪ್ಪ, ಗುಡಿಗೆ ಹೋಗಿ ಬರ್ತೀನಿ.
ಹಾ.
ಯಾವ ಗುಡಿ?
ಏ, ವೀರಭದ್ರೇಶ್ವರ ಸ್ವಾಮಿ, ನಮ್ಮ ಮನಿ ದೇವ್ರು. ಕೇಳಿದ್ನ ಇಲ್ಲ ಅನ್ನಂಗಿಲ್ಲ.
ಹೌದಾ?
ದೇವ್ರ ದರ್ಶನ ಮಾಡಿಕೊಂಡು ಹೊರಗೆ ಬಂದ್ವಿ. ಅಲ್ಲಿ ನಮ್ಮ ಫ್ರೆಂಡ್ಸ್ ಸಿಕ್ಕರು, ಅವ್ರನ್ನ ಮಾತಾಡಿಸಿ ದೇವ್ರ ದರ್ಶನ ಮಾಡಿಕೊಂಡು ನಾವು ಬೇಗ ಹೋಗೋಕ್ಕಾಗಲಿಲ್ಲ, ಲೇಟಾಗಿ ಹೋದ್ವಿ. ಇವರೇ ನಮ್ಮ ಅತ್ತೆ, ನಾನು ನಮ್ಮ ಅತ್ತೆ ಮತ್ತು ನಮ್ಮ ಹಸ್ಬೆಂಡ್ ಮೂವರು ಹೋಗಿದ್ವಿ. ನಮ್ಮ ಹಸ್ಬೆಂಡು ಒಳಗೆ ಬರಲಿಲ್ಲ, ಅವರು ಹೊರಗೇನೆ ವೇಟ್ ಮಾಡ್ತಾಯಿದ್ರು, ತುಂಬ ಕ್ರೌಡ್ ಇರೋದ್ರಿಂದ. ಅಲ್ಲಿಂದ ಇಲ್ಲಿ ನೋಡಿ, ಇಲ್ಲಿ ನಾನು ಹೋಗೋಕ್ಕೂ ಮುಂಚೆ ಹಗ್ಗೆ ಹಾದಿದ್ರು. ಸೊ ಹಗ್ಗೆ ಹಾದಿ ಹಗ್ಗೆ ಹಾಯ್ದು ಅಂದರೆ ಫ್ರೆಂಡ್ಸ್, ನಮ್ಮ ಕಡೆ ಆಲ್ಮೋಸ್ಟ್ ಕೆಂಡ ತುಳಿಯೋದು ಅಂತಾರಲ್ಲ, ಅದೆಲ್ಲ ಮುಗಿದು ಹೋಗಿತ್ತು ನಾವು ಹೋಗೋಷ್ಟರಲ್ಲಿ. ಹಾಗೆ ರಥೋತ್ಸವನೂ ಎಳ್ದಾಗಿತ್ತು ನಾವು ಹೋಗೋಷ್ಟರಲ್ಲಿ. ಆಲ್ಮೋಸ್ಟ್ ಎಲ್ಲ ಫಂಕ್ಷನ್ ಮುಗ್ದಂಗೆ ಆಗಿತ್ತು ನಾವು ಹೋಗೋಷ್ಟರಲ್ಲಿ. ಹಾಗೆ ಹೋಗ್ತಾ ನಾನು ಹೇಳಿದ್ನಲ್ಲ ನಮ್ಮ ಫ್ರೆಂಡ್ ಅಂತ, ಅಂದರೆ ಫ್ಯಾಮಿಲಿ ಫ್ರೆಂಡು, ಸೊ ಅವ್ರು ಸಿಕ್ಕಿದ್ರು. ಇವರೇ ನಮ್ಮ ಹಸ್ಬೆಂಡು. ಎಲ್ಲ ಮಾತಾಡಿಸ್ಕೊಂಡು ಅಲ್ಲಿಂದ ಮುಂದೆ ಹೊರಟ್ವಿ. ಇಲ್ಲೆಲ್ಲ ಫ್ರೆಂಡ್ಸ್ ಮುಂದೆ ಹೋಗ್ತಾ ಇದ್ವಿ, ಶಾಪಿಂಗ್ ನಡೀತಾ ಇತ್ತು. ಹಾಗೆ ನಮ್ಮ ಹಸ್ಬೆಂಡ್ ಏನು ತೊಗೊತೀಯ ಜಸ್ಟ್ ನೋಡ್ತಾ ಇದ್ವಿ ಇದನ್ನೆಲ್ಲ. ನಾನು ಇದರಲ್ಲಿ ಸ್ವಲ್ಪ ಚಿಕ್ಕ ಚಿಕ್ಕ ಮೆಣಸಿನ್ಕಾಯ್ದು ಬೀಜ ಅದನ್ನ ತೊಗೊಂಡೆ, ಆಮೇಲೆ ಒಂದು ಫ್ಲವರ್ ತೊಗೊಂಡೆ. ಚೆನ್ನಾಗಿತ್ತು ಫ್ರೆಂಡ್ಸ್ ಎಲ್ಲ.
ನಮಗೆಲ್ಲ ಅಲ್ಲಲ್ಲಿ ನಡೀತಾ ಇರುತ್ತೆ, ಬಟ್ ಎಲ್ಲೂ ಹೋಗೋದಾಗಿರಲಿಲ್ಲ. ತುಂಬ ದಿನ ಆಗಿತ್ತು, ಹೊರಗೂ ಹೋಗಿರಲಿಲ್ಲ ನಾವು. ಸೊ ಒಂದು ಮೈಂಡ್ ರಿಲೀಫ್ ಆಗುತ್ತೆ, ಹೆಂಗಿದ್ರು ದೇವಸ್ಥಾನಕ್ಕಲ್ವಾ ಅಂತ ಹೇಳಿ ಎಲ್ಲರೂ ಸೇರ್ಕೊಂಡು ಹೊರಟ್ವಿ. ಇಲ್ಲೆಲ್ಲ ಫುಲ್ಲು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಸೇ ವೀಡಿಯೋಸ್ ಎಲ್ಲ ಹೇಗೆ ಬಂದಿದೆಯೋ ಗೊತ್ತಿಲ್ಲ ಫ್ರೆಂಡ್, ಯಾಕಂದರೆ ನಾನು ಇದು ಫಸ್ಟ್ ವಿಡಿಯೋ, ನನಗೆ ಯಾವತ್ತೂ ವೀಡಿಯೋಸ್ ಮಾಡಿಲ್ಲ ನಾನು. ಸೊ ನಾನು ಒಂದು ಸಲ ನೋಡೋಣ ಅಂತ ಹೇಳಿ ವಿಡಿಯೋ ಮಾಡಿದ್ದೀನಿ. ಏನಾದರೂ ಮಿಸ್ಟೇಕ್ ಇದ್ದರೆ ಹೇಳಿ ನೀವು. ನೆಕ್ಸ್ಟ್ ವಿಡಿಯೋದಲ್ಲಿ ತಿಳ್ಕೊಂಡು ನಿಮ್ಗೆ ಯಾವ ಥರ ಬೇಕೋ ಆ ಥರ ವಿಡಿಯೋಸ್ ನಾನು ಮಾಡ್ತೀನಿ. I hope ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಹಾಗೆ ಇಲ್ಲೆಲ್ಲ ನೋಡಿಕೊಂಡು ಟೈಮ್ ಬೇರೆ ಲೇಟ್ ಆಗಿತ್ತು ಫ್ರೆಂಡ್ಸ್, ಸೊ ಮನೆಗೆ ಹೊರಟ್ವಿ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.